ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆವಿಷ್ಕಾರಿಗಳು, ಸಾಧಕರು, ಆಧ್ಯಾತ್ಮಿಕ ಜೀವನವನ್ನು ಮಾಡ್ತಕ್ಕಂಥವ್ರು, ಸಿದ್ಧಿ ಪಡಿತಕ್ಕಂಥವ್ರು, ಶಕ್ತಿ ಪಡಿತಕ್ಕಂಥವ್ರು ವಿವಾಹವಾಗಲು ಅಥವಾ ವಿವಾಹ ಜೀವನ ನಿರ್ವಹಿಸಲು ಭಯ ಪಡ್ತಾರೆ ಯಾಕೆ? ಸಾಂಸಾರಿಕ ಬಂಧನಕ್ಕೆ ಸಿಲುಕಲು ಭಯ ಪಡ್ತಾರೆ ಯಾಕೆ? ಅಥವಾ ಆ ಮದುವೆ ಎಂಬತಕ್ಕಂಥ ಬಂಧನದಿಂದ ಹಿಂಜರಿತಾರೆ ಯಾಕೆ ಅನ್ನೋದನ್ನೇ ವಿಡಿಯೋದಲ್ಲಿ ತಿಳಿಯೋಣ. ಎಷ್ಟೋ ಜನರು ಹೇಳ್ತಕ್ಕಂಥದ್ದು, ಸಾಮಾನ್ಯವಾಗಿ ಹೇಳ್ತಕ್ಕಂಥದ್ದು, ಆವಿಷ್ಕಾರವನ್ನ ಮಾಡುವುದಾದ್ರೆ ಸಮಯ, ಸಾಂಸಾರಿಕ ಜೀವನವನ್ನು ಮಾಡಲಿಕ್ಕೆ ಸಮಯ ಸಿಗೋದಿಲ್ಲ, ಸರಿಯಾದ ರೀತಿಯಾದಂತಹ ಆವಿಷ್ಕಾರಗಳನ್ನ ಹೊಸ ಹೊಸದಾಗಿ ಏನು ಕಂಡುಹಿಡಿತಕ್ಕಂಥ ಕಾರ್ಯಗಳನ್ನ ಮಾಡ್ತಾರೆ. ಇನೋವೇಷನ್, ಹೊಸ ಹೊಸ ಇನ್ಸ್ಟ್ರೂಮೆಂಟ್ ಆಗಿರ್ಬೋದು, ಹೊಸ ಹೊಸ ಯಾವುದೇ ಒಂದು ವಿಷಯಗಳಾಗಿರ್ಬೋದು, ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಅಥವಾ ಬೆಳೆಗಳ ಇಂಪ್ರೂವ್ಮೆಂಟ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಹಾಗೆ ಯಾವ್ಯಾವುದೋ ವಿಭಾಗಗಳು ಬೇಕಾದಷ್ಟಿದ್ದ ಅಂತ ಎಲ್ಲ ವಿಭಾಗಗಳಲ್ಲೂ ಕೂಡ ಆವಿಷ್ಕಾರಗಳನ್ನ ಮಾಡ್ತಕ್ಕಂಥದ್ದು. ಈಗ ವಿದ್ಯುತ್ ಕಂಡುಹಿಡಿಯುವ ಬಗ್ಗೆ ನಿಕೋಲಾ ಟೆಸ್ಲಾ ಅವರನ್ನ ನೀವು ತಗೊಳ್ಳೋದಾದ್ರೆ, ಅಥವಾ ಬೇರೆ ಬೇರೆ ವಿಜ್ಞಾನಿಗಳನ್ನು ಕೂಡ ನೀವು ಸಾಕಷ್ಟು ಜನರನ್ನು ತಗೊಳ್ಳೋದಾದ್ರೆ, ಆಧ್ಯಾತ್ಮಿಕ ಪಯಣದಲ್ಲಿ ಸಾಗಿರ್ತಕ್ಕಂತಹ ವಿವೇಕಾನಂದರನ್ನ ತಗೊಳ್ಳೋದಾದ್ರೆ, ಶಂಕರಾಚಾರ್ಯರನ್ನ ತಗೊಳ್ಳೋದಾದ್ರೆ, ಆ ವಿಶೇಷವಾಗಿ ಸಾಧನೆಯನ್ನ ಮಾಡಿರ್ತಕ್ಕಂಥ ಸಾಕಷ್ಟು ಜನರನ್ನ ನಾವು ತಗೋಬಹುದು. ಈಗಿನ ಕಾಲಕ್ಕೂ ಕೂಡ ಇದ್ದಾರೆ, ಅವರ ಹೆಸರು ಬೇಡ. ಆದ್ರೂ ಕೂಡ ಅವರು ಆ ವಿವಾಹ ರಹಿತ ಜೀವನವನ್ನ ಮಾಡಿ ಯಶಸ್ಸನ್ನು ಪಡೆದಿರ್ತಕ್ಕಂಥದ್ದು ಹೌದು. ಅದರಲ್ಲಿ ವಿಶೇಷವಾಗಿ ಗಮನಿಸೋದಾದ್ರೆ ವಿವಾಹ ಜೀವನ ಎಂಬತಕ್ಕಂಥದ್ದು ಬಂಧನ, ಅದು ಇನೋವೇಷನ್ ಮಾಡ್ತಕ್ಕಂಥದ್ದಾಗ್ಲಿ ಅಥವಾ ಸಾಧನೆ ಮಾಡುವ ಕಾರ್ಯಕ್ಕಾಗಲಿ ಅಡಚಣೆಯನ್ನು ಉಂಟು ಮಾಡುತ್ತೆ. ಅದರಿಂದಾಗಿ ವಿವಾಹ ಬಂಧನದಿಂದ ಅಥವಾ ವಿವಾಹದಿಂದ ದೂರ ಇರಬೇಕು ಎಂಬತಕ್ಕಂಥ ಮಾತು ಕೇಳಿ ಬರುತ್ತೆ. ಅವರು ಅದಕ್ಕೋಸ್ಕರ ತಮ್ಮ ಜೀವನವನ್ನೇ ಒಂದು ಕಾರ್ಯ ಸಾಧನೆಗೋಸ್ಕರ ಮುಡುಪಾಗಿಟ್ಟರು ಎಂಬತಕ್ಕಂಥ ಮಾತನ್ನೇ ನಾವು ಸಾಮಾನ್ಯವಾಗಿ ಕೇಳ್ತೇವೆ. ಆದ್ರೆ ಈ ಸತ್ಯ ಸಂಗತಿ ಎಂಬತಕ್ಕಂಥದ್ದನ್ನ ನಾವೇನು ನಿಜ ಅಂತ ನಂಬಿರ್ತೇವೆ, ಆದ್ರೆ ಅದು ನಿಜ ಸತ್ಯವಲ್ಲ. ಅದರಲ್ಲಿ ಅಲ್ಪ ಪ್ರಮಾಣದ 100ರಲ್ಲಿ 10% ಸತ್ಯ ಅಷ್ಟೇ, ಇನ್ನು 90% ಸತ್ಯ ಖಂಡಿತ ಅಲ್ಲ. ಯಾರೇ ಒಬ್ಬ ವಿಜ್ಞಾನಿ ಆಗಿರ್ಬೋದು, ಆವಿಷ್ಕಾರಿ ಆಗಿರ್ಬೋದು, ಸಿದ್ಧಪುರುಷರಾಗಿರ್ಬೋದು, ಸಾಧಕರಾಗಿರ್ಬೋದು, ಯಾವುದೇ ಒಂದನ್ನು ಈ ಭೂಮಂಡಲಕ್ಕೆ, ಜೀವ ಕಲ್ಯಾಣಕ್ಕೆ, ಜೀವನ ಕಲ್ಯಾಣಕ್ಕೆ ಹೊಸದಾಗಿ ಕೊಡಬೇಕು ಅಂದ್ರೆ ನೀವು ಈಗಿರ್ತಕ್ಕಂಥ ಬದುಕಿರ್ತಕ್ಕಂಥ ಬುದ್ಧಿವಂತ ಮಧ್ಯಮ ವರ್ಗ ಅಥವಾ ಉತ್ಕೃಷ್ಟವಾದಂತಹ ಈ ಜನ ಸಮುದಾಯವನ್ನ ಬೇಕಾದ್ರೆ ನೀವು ನೋಡಿ, ಅವರ ಬುದ್ಧಿ ತಿಳುವಳಿಕೆಯನ್ನ ನೀವು ನೋಡಿ ಬೇಕಾದ್ರೆ ಯಾವುದೇ ಒಂದು ಕಾರ್ಯ ಸಾಧನೆಯನ್ನ ಮಾಡ್ಬೇಕಂದ್ರೆ ಸಕಾರಾತ್ಮಕ ಕಾರ್ಯ ಸಾಧನೆಯ ಹಿಂದೆ ದೈವಿಕ ಶಕ್ತಿಗಳು, ಅದು ಯಾವುದೇ ಭೂಮಿಯಾದ್ಯಂತ ಯಾವುದೇ ಜನ ಆಗಿರ್ಬೋದು, ಯಾವುದೇ ವಿಭಾಗದಲ್ಲಿರ್ಬೋದು, ಜೀವಕ್ಕೆ ಮತ್ತು ಜೀವನಕ್ಕೆ ಅನುಕೂಲವಾಗ್ತಕ್ಕಂತಹ ಅಕ್ಷರಗಳನ್ನ ಕಂಡುಹಿಡಿಯೋದಾಗಿರ್ಬೋದು, ನಮ್ಮ ವಿಜ್ಞಾನಿಗಳು ಎನ್ಸ್ಕೊಂಡಿರ್ತಕ್ಕಂಥ ನಮ್ಮ ಪೂರ್ವಜ ಶ್ರೇಷ್ಠ ಋಷಿಮುನಿಗಳಾಗಿರ್ಬೋದು, ಅವರ ಹಿಂದೆ ಯಾವುದೇ ಕಾರ್ಯವನ್ನ ಅವರು ಕಾರ್ಯವನ್ನ ಮಾಡಿದ್ರು ಅಂದ್ರೆ ಅವ್ರ ಹಿಂದೆ ದೈವಿಕ ಶಕ್ತಿಗಳೇ ಇದ್ರು. ಈಗಿನ ಕಾಲಕ್ಕೂ ಕೂಡ ಅದು ಪ್ರಸ್ತುತವೇ. ಸಮಸ್ತ ಭೂಮಂಡಲಾದ್ಯಂತ ನೀವು ಎಲ್ಲಿ ನೋಡಿದ್ರು ಹೊಸದಾಗಿ ಏನ್ ಕಂಡುಹಿಡಿತಾರೆ ಅಥವಾ ಹೊಸ ಆಚರಣೆಯನ್ನ ಏನ್ ಮಾಡ್ತಾರೆ, ಅವರಿಗೆ ದೈವಿಕ ಸಂಪತ್ತು ಅಂದ್ರೆ ದೈವ ಶಕ್ತಿಯ ಅನುಗ್ರಹ. ಅವರಿಗೆ ಅವರನ್ನ ಸಂಪತ್ತಾಗಿ ಹೋಲಿಸಲಾಗದು. ಸಂಪತ್ತು ಅಂದ್ರೆ ಅದು ಖರ್ಚಾಗ್ತಕ್ಕಂಥದ್ದು ಕೂಡ ಇರುತ್ತೆ. ಅವರು ಖರ್ಚಾಗದೇ ಇರ್ತಕ್ಕಂಥವ್ರು ಶ್ರೇಷ್ಠರು, ಸಕಾರಾತ್ಮಕರು. ಅವರು ದೈವಿಕ ಶಕ್ತಿ, ಅವರ ಬೆಂಬಲ, ಸಹಕಾರ ಮತ್ತು ಅವರ ಸಮರ್ಥನೆ ಎಂಬತಕ್ಕಂಥದ್ದು ಅವಶ್ಯವಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಕಾರ್ಯ ಸಾಧನೆಯನ್ನು ಮಾಡಲು ಸಾಧ್ಯವಾಗುತ್ತೆ. ಇದರ ಅರ್ಥ ಈ ವಿಷಯದ ಟಾಪಿಕ್ಕು ನೀವು ಹೇಳ್ತಕ್ಕಂಥ ವಿಚಾರಕ್ಕೂ ಸಾಮ್ಯತೆ ಇಲ್ಲ, ಹೊಂದಾಣಿಕೆ ಇಲ್ಲ ಅಂತ ಅನ್ನಿಸ್ಬೋದು ನಿಮ್ಗೆ. ಆದ್ರೆ ಖಂಡಿತ ಹೊಂದಾಣಿಕೆ ಇದೆ. ಮುಂದೆ ವಿಷಯವನ್ನು ತಿಳಿದು ಹೋಗೋಣ. ಯಾರೇ ಒಬ್ರು ಸಾಧಕರಾಗಿದ್ದಂತಹ ಪಕ್ಷದಲ್ಲಿ ಅವರಿಗೆ ಆಧ್ಯಾತ್ಮಿಕ ಜ್ಞಾನ ಎಂಬತಕ್ಕಂಥದ್ದನ್ನ ಅವಶ್ಯವಾಗಿ ಕೊಟ್ಟಿರ್ತಾರೆ. ಒಬ್ಬ ಮನುಷ್ಯ ಜೀವಕುಲಕ್ಕೆ, ಜೀವನಕ್ಕೆ ಅನುಕೂಲವನ್ನ ಉಂಟು ಮಾಡಿ ಹೋಗ್ಬೇಕು ಅಂದ್ರೆ ಪೂರ್ವ ಜನ್ಮದಲ್ಲಿ ವಿದ್ಯಾರ್ಥಿಯಾಗಿ, ಶಿಕ್ಷಕನಾಗಿ, ಸಂಸಾರಿಯಾಗಿ ಆಧ್ಯಾತ್ಮಿಕ ಪಯಣವನ್ನ ಸಾಗಿಸುವ ವ್ಯಕ್ತಿಯಾಗಿ, ಆಧ್ಯಾತ್ಮದಲ್ಲೂ ಕೂಡ ಸಾಗಿ ಸಕಾರಾತ್ಮಕತೆಯನ್ನ ಪಡೆದಿರುವಂತಹ ಭೂಮಂಡಲದ ಮೇಲೆ ನನ್ನ ಕೊನೆಯ ಪಯಣ ಎಂದು ನಿಶ್ಚಯ ಮಾಡಿಕೊಂಡು ಬಂದಿರತಕ್ಕಂಥ ಜೀವಗಳು. ಅಂದ್ರೆ ಪೂರ್ವ ಜನ್ಮಗಳಲ್ಲಿ ಈ ಭೂಮಂಡಲದಲ್ಲಿರ್ತಕ್ಕಂತಹ ಮನುಷ್ಯ ಜೀವನ ಆಚರಣೆಯನ್ನ ಮಾಡಿಕೊಂಡು ಈ ಒಂದು ಜೀವನ ಏನಿದೆ ಅದು ಕೊನೆಯ ಹಂತದಾಗಿರುತ್ತೆ. ನನ್ನಂತೆ ಇರ್ತಕ್ಕಂಥ ಜೀವಗಳಿಗೆ ಮತ್ತು ಆ ಜೀವನವನ್ನ ಏನ್ ಮಾಡ್ತಾ ಇದ್ದಾರೆ, ಅವರ ಜೀವ ಮತ್ತು ಜೀವನಕ್ಕೆ ಉತ್ತಮವಾಗ್ತಕ್ಕಂಥದ್ದನ್ನೇನಾದ್ರೂ ಕೊಟ್ಟು ಹೋಗೋಣ ಅನ್ನುವ ಕಾರಣಕ್ಕೆ ಈ ಭೂಮಂಡಲಕ್ಕೆ ಬಂದಿರ್ತಾರೆ. ಈ ಭೂಮಂಡಲಕ್ಕೆ ಬಂದು ಆವಿಷ್ಕಾರಗಳನ್ನ ಮಾಡ್ತಕ್ಕಂಥದ್ದು, ಸಾಧನೆಯನ್ನ ಮಾಡ್ತಕ್ಕಂಥದ್ದು. ಸಾಧನೆ ಸಿದ್ಧ ಪುರುಷರು ಅವರ ಸ್ವಾರ್ಥಕ್ಕವರು ಸಾಧನೆ ಮಾಡ್ಕೋತಾರೆ. ಇದರಲ್ಲಿ ಲೋಕ ಕಲ್ಯಾಣ ಎಲ್ಲಿಂದ ಅಡಗಿದೆ ಅಂತ ನೀವು ಹೇಳ್ಬೋದು. ಯಾರು ಹೊಸದಾಗಿ ಈಗ ಸ್ಯಾಟಲೈಟ್ ನೀವು ನೋಡಿ, ಸ್ಯಾಟಲೈಟ್ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಅಲ್ಲಲ್ಲಲ್ಲಲ್ಲೇ ಟವರ್ಗಳು ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಅಥವಾ ಒಂದು ಫೋನ್ ಇತ್ಯಾದಿಗಳನ್ನ ಕಂಡುಹಿಡ್ದಿರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಆಧ್ಯಾತ್ಮಿಕ ಬಳುವಳಿ.
ಯಾವುದೋ ಒಂದು ವಾಹನಗಳನ್ನ ರೆಡಿ ಮಾಡಿರ್ತಕ್ಕಂಥದ್ದು, ಆಕಾಶದಲ್ಲಿ ಹಾರ್ತಕ್ಕಂಥದ್ದು, ಇದೆಲ್ಲ ಆಧ್ಯಾತ್ಮಿಕ ಬಳುವಳಿ, ವಿಜ್ಞಾನ ಅಲ್ಲ. ವಿಜ್ಞಾನ ಜ್ಞಾನದಿಂದ ಉತ್ಪನ್ನವಾಗಿರ್ತಕ್ಕಂಥದ್ದು ವಿಜ್ಞಾನ. ಇದು ಈ ಎಲ್ಲ ಇನೋವೇಷನ್ಗಳೆಲ್ಲ ಏನಿದೆ ಇದು ಆಧ್ಯಾತ್ಮಿಕ ಬಳುವಳಿ. ಇದನ್ನು ಕೊಟ್ಟವ್ರು ಯಾರು? ಜೀವಗಳು. ಯಾವ ಜೀವಗಳು? ತಪಸ್ವಿ ಜೀವಗಳು, ಸಾಧಕರು, ಸಿದ್ಧಪುರುಷರು. ಈ ರೀತಿಯಾಗಿ ಕಾರ್ಯವನ್ನು ಮಾಡ್ಬೋದು. ಸೃಷ್ಟಿಯ ಅಂತರ್ಗತದಲ್ಲಿ ಇಂತಹ ವಿಷಯ ಇದೆ, ಇಂಥ ಒಂದು ವಸ್ತುವನ್ನು ಬಳಸಿದ್ರೆ ಹೀಗಾಗತ್ತೆ, ಇದರಿಂದ ಈ ಕಾರ್ಯವನ್ನು ಮಾಡ್ಬೇಕು. ಈ ಜ್ಞಾನ ಸಂಪತ್ತನ್ನ ಕೊಟ್ಟು ಆ ಜೀವಕ್ಕೆ ಶಕ್ತಿಯನ್ನ ತುಂಬಿ ಆ ಜೀವ ಕಾರ್ಯವನ್ನ ಮಾಡಿ ಯಶಸ್ಸನ್ನ ಪಡೆಯುವವರೆಗೂ, ಪಡೆದ ನಂತರವೂ ಕೂಡ ಪ್ರೇರಣೆಯಾಗಿ, ಶಕ್ತಿಯಾಗಿ, ಗುರುವಾಗಿ ಕಾರ್ಯವನ್ನ ಮಾಡಿಸಿರುವವರು ಸಾಧಕರು. ಅದರಿಂದಾಗಿ ಜೀವಕ್ಕೆ, ಜೀವನ ಕಲ್ಯಾಣಕ್ಕೆ ಕಾರ್ಯವನ್ನ ಮಾಡಿಸಿರುವವರು ವಿಶೇಷವಾಗಿ ಯಾವುದೇ ಕರ್ಮ ಫಲವನ್ನ ನಿರ್ಮಾಣ ಮಾಡಿಕೊಳ್ಳಲು ಇಚ್ಛಿಸದವರು. ಇವರೇನಾಗಿರ್ತಾರೆ? ಕರ್ಮ ಫಲಗಳನ್ನ ನಿರ್ಮಾಣ ಮಾಡಿಕೊಳ್ಳಲು ಇಚ್ಛಿಸದವರು, ಇಚ್ಛಿಸುವವರು ಅಲ್ಲ, ಇಚ್ಛಿಸದವರು. ಅವರಿಗೆ ಬೇಕಾಗಿಲ್ಲ ಕರ್ಮಫಲ. ಕಾರಣ ಏನು? ಯಾವುದೇ ಒಂದು ಸಂಸಾರ ಬಂಧನಕ್ಕೆ ಜೀವ ತಲುಪ್ತು ಅಂದರೆ ಅಲ್ಲಿ ಕರ್ತವ್ಯಗಳು ಎಂಬತಕ್ಕಂಥದ್ದು ಉಂಟಾಗತ್ತೆ. ಋಣ, ಮಣ್ಣಿನ ಋಣ, ಹೆಣ್ಣಿನ ಋಣ, ಗುರುವಿನ ಋಣ, ದೈವದ ಋಣ, ದೇವತಾ ಋಣ, ಹೀಗೆ ಸಮಸ್ತದಲ್ಲೂ ಸಾಕಷ್ಟು ಋಣಗಳಿದ್ದಾವೆ. ಆ ಋಣಗಳನ್ನ ತೀರಿಸಿದ ನಂತರವೇ ಅನ್ಯ ಲೋಕಕ್ಕೆ ಪಯಣ. ಅದಕ್ಕೋಸ್ಕರ ಏನ್ ಮಾಡ್ತಾರೆ ಅವರು? ಪೂರ್ವಜನ್ಮದಲ್ಲಿ ಈ ಜೀವನದ ಎಲ್ಲಾ ಆಚರಣೆಯನ್ನ ಮುಗಿಸಿರುವ ಕಾರಣದಿಂದ ಸಾಂಸಾರಿಕ ಬಂಧನದಿಂದ ಹಿಂಜರಿಯುತ್ತಾರೆ. ಕಾರಣ ಇಷ್ಟೇ, ಅವರು ಮುಕ್ತವಾಗಿ ಪ್ರಕಾಶಮಾನ ಲೋಕಕ್ಕೆ ತೆರಳ್ತಕ್ಕಂಥ ಎಲ್ಲ ಕರ್ಮಫಲ ನಿರ್ಮಾಣವನ್ನು ಮಾಡ್ಕೊಂಡು ಬಂದಿರ್ತಾರೆ. ಕೇವಲ ಜೀವ ಮತ್ತು ಆ ಜೀವದ ಜೀವನ ನಿರ್ವಹಣೆಗೆ ಅನುಕೂಲಕರವಾದಂತಹ ವಾತಾವರಣವನ್ನ ಕಲ್ಪಿಸಲು ಬಂದಿರ್ತಾರೆ. ಅದರಿಂದಾಗಿ ಸಾಧಕರು ಏನ್ ಮಾಡ್ತಾರೆ, ಅವರಿಗೆ ಗೊತ್ತಿರುತ್ತೆ ಯಾವ ರೀತಿಯಾದಂತಹ ಬಂಧನಗಳು ನಿರ್ಮಾಣ ಆಗ್ತಾವೆ, ಅಂತಹ ಸಂದರ್ಭದಲ್ಲಿ ಭೂಮಂಡಲದಲ್ಲಿ ನಾನು ಯಾಕೆ ಉಳಿಬೇಕಾಗತ್ತೆ, ಹೇಗೆ ಮುಕ್ತವಾಗೋದು ಇಲ್ಲಿಂದ, ಈ ಎಂಬ ಅಂಶ ಗೊತ್ತಿರುತ್ತೆ. ಈಗ ಎಷ್ಟು ಜನ ಬದುಕಿರ್ತಾರೆ ಆ ಜ್ಞಾನ ಇಲ್ಲದಿದ್ದಂತಹ ಪಕ್ಷದಲ್ಲಿ ಸಾವು ಅಂದರೆ ಆ ಮನುಷ್ಯನಿಗೆ ಕಳವಳ, ಭಯ, ಸಂಕಟ, ವೇದನೆ, ಊಟ, ನಿದ್ದೆ ಎಲ್ಲವನ್ನು ಕೂಡ ಬಿಟ್ಬಿಡ್ತಾರೆ. ಸಾವು ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಭಯ ಇದೆ. ಕಾರಣ ಜೀವನದ ನಿಜ ಸಂಗತಿ ಅರಿಯದಿರುವ ಕಾರಣ. ಭೌತಿಕ ಜೀವನವನ್ನೇ ಆಚರಣೆಯನ್ನ ಮಾಡಿದಂತಹ ಪಕ್ಷದಲ್ಲಿ ಹುಟ್ಟು ಗೊತ್ತಿಲ್ಲ, ಸಾವು ಗೊತ್ತಿಲ್ಲ, ಮಧ್ಯಂತರದ ಜೀವನವೂ ಕೂಡ ಗೊತ್ತಾಗೋದಿಲ್ಲ.
ಹಾಗಿದ್ದಂತಹ ಸಂದರ್ಭದಲ್ಲಿ ಸಾವು ಎಂಬತಕ್ಕಂಥದ್ದು ಮನುಷ್ಯನಿಗೆ ಭಯವನ್ನ ತಂದೊಡ್ಡುತ್ತೆ. ಅದೇ ಜೀವ, ಜೀವಾತ್ಮ, ಜೀವಾತ್ಮದ ಪಯಣ, ಆತ್ಮ, ಸೃಷ್ಟಿ, ಪರಮಾತ್ಮ, ಇಷ್ಟು ವಿಚಾರಗಳು ತಿಳಿದಿದ್ದಂತಹ ಪಕ್ಷದಲ್ಲಿ ಆ ಜೀವಕ್ಕೆ ಮುಕ್ತವಾಗ್ತಕ್ಕಂಥದ್ದು ಹೇಗೆ ಎಂಬತಕ್ಕಂಥದ್ದು ತಿಳಿದಿರುತ್ತೆ. ಜೀವ ಅಂದ್ರೇನು, ಜೀವದ ಪಯಣ ಅಂದ್ರೇನು, ಅದ್ರ ಮುಕ್ತಾಯ ಆಗ್ತಕ್ಕಂಥ ವಿಧಾನ ಹೇಗೆ, ಯಾವಾಗ ಮುಕ್ತವಾಗೋಲ್ಲ, ಯಾವಾಗ ಮುಕ್ತವಾಗುತ್ತೆ, ಇಲ್ಲಿ ನನ್ನ ಉಪಸ್ಥಿತಿ ಯಾಕೆ, ನಂತರದಲ್ಲಿ ಮುಂದೇನಾಗುತ್ತೆ, ಮುಂದೆ ನಾನು ಹೇಗಿರ್ಬೇಕು, ಮುಂದೆ ನಾನು ಸಕಾರಾತ್ಮಕವಾಗಿರ್ಬೇಕಂದ್ರೆ ಇಲ್ಲಿ ಯಾವ ರೀತಿಯಾದಂಥ ಬಂಧನಗಳಿಂದ ನಾನು ಮುಕ್ತವಾಗಬೇಕು, ಈ ಎಲ್ಲ ಅಂಶಗಳು ಕೂಡ ಮನುಷ್ಯನ ರೂಪದಲ್ಲಿದ್ದಂತಹ ಪಕ್ಷದಲ್ಲೂ ಆವಿಷ್ಕಾರಿಗಳಿಗೆ ಹೊಸ ಹೊಸದಾಗಿ ಏನ್ ಕಂಡುಹಿಡಿತಾರೆ. ಎಷ್ಟೆಷ್ಟು ಜನ ನೋಡಿ, ಜನರ ಕಲ್ಯಾಣಕ್ಕೋಸ್ಕರ, ಈ ಜಗತ್ತಿನ ಕಲ್ಯಾಣಕ್ಕೋಸ್ಕರ ತನ್ನ ಜೀವನವನ್ನ ಮುಡುಪಾಗಿಟ್ಟು ಶ್ರಮಿಸಿ ನಂತರ ಹೋಗಿರ್ತಾರೆ. ಅವರು ಮುಕ್ತಿಯನ್ನ ಪಡೆದಿರ್ತಾರೆ. ಇಲ್ಲಿ ಹುಟ್ಟು ಸಾವಿನಿಂದ ಮುಕ್ತಿ, ಪುನರಪಿ ಜನನಂ ಪುನರಪಿ ಮರಣಂನಿಂದ ಮುಕ್ತಿ ಪಡೆದಿರ್ತಾರೆ. ಅವ್ರು ಅದಕ್ಕೋಸ್ಕರನೇ ಬಂದಿರ್ತಕ್ಕಂಥದ್ದು. ಇಲ್ಲಿ ಸತ್ಯಾಂಶ ಅಂದ್ರೆ ಅವರ ಕೆಲಸ ಕಾರ್ಯಗಳಿಗೆ ತೊಡಕುಗಳು ಉಂಟಾಗ್ತಾವೆ ಅಂತ ಅಲ್ಲ, ಅವರ ಮುಕ್ತಿಗೆ ತೊಡಕುಗಳು ಉಂಟಾಗ್ತಾವೆ ಅಂತ. ಇಲ್ಲಿಂದ ಹೋಗೋದಕ್ಕೆ ಯಾವಾಗ ಭವಬಂಧನ ಎಂಬತಕ್ಕಂಥದ್ದಿರುತ್ತೆ, ಆ ಭವಬಂಧನದಲ್ಲಿ ಸಂಬಂಧಗಳು, ಸಂಬಂಧಗಳಿಂದ ಉತ್ಪನ್ನವಾಗ್ತಕ್ಕಂಥ ಕರ್ಮಗಳು, ಕರ್ಮಫಲಗಳು ರಚನೆ ಆಗೋಗ್ತಾವೆ. ಭಾವಾತೀತ ಆಗುವವರೆಗೂ ಕೂಡ ಜೀವ ಈ ಭವಬಂಧನದಿಂದ ಮುಕ್ತವಾಗಲಾರದು. ಅದಕ್ಕೋಸ್ಕರ ಆವಿಷ್ಕಾರವನ್ನ ಮಾಡ್ತಕ್ಕಂಥವರ ಹಿಂದೆ ದೈವಿಕ ಶಕ್ತಿಗಳು ಇದ್ದೇ ಇರ್ತಾರೆ. ಅವರು ಪ್ರೋತ್ಸಾಹವನ್ನ ಕೊಡದೆ, ಅವರು ಮಾರ್ಗದರ್ಶನವನ್ನ ಕೊಡದೆ, ಅವರ ಅನುಕೂಲವನ್ನ ಕೊಡದೆ, ಆ ರೀತಿಯಾದಂಥ ವಾತಾವರಣವನ್ನ ಕೊಡದೆ, ಕಾರ್ಯವನ್ನ ಮಾಡಿಸುವ ಶಕ್ತಿಯನ್ನ ಕೊಡದೆ, ಆ ಕಾರ್ಯವನ್ನ ಮಾಡಿಸದೆ, ಆ ಕಾರ್ಯಕ್ಕೆ ಸಫಲತೆಯನ್ನ ಕೊಡದೆ ಯಾವೊಬ್ಬ ಮನುಷ್ಯನು ಕೂಡ ಏನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಈಗ ಸಾಧ್ಯ ಮಾಡ್ತಾರೆ ಅಂದ್ರೆ ಅವರಿಗೆ ದೈವಿಕ ಶಕ್ತಿಯ ಅನುಗ್ರಹ ಇರುತ್ತೆ ಮತ್ತು ಈ ಒಂದು ಕರ್ಮ ಫಲ ಜೀವಾತ್ಮದ ಮುಕ್ತಿಯ ಇದ್ರ ಬಗ್ಗೆ ಜ್ಞಾನ ಅವಶ್ಯವಾಗಿ ಕೊಟ್ಟಿರ್ತಾರೆ. ಅದರಿಂದಾಗಿ ಏನ್ ಮಾಡ್ತಾರೆ, ಆವಿಷ್ಕಾರಿಗಳಾಗಿರ್ಬೋದು, ಸಾಧಕರಾಗಿರ್ಬೋದು, ಸಿದ್ಧಪುರುಷರಾಗಿರ್ಬೋದು, ಇಂತಹ ಸಂದರ್ಭದಲ್ಲಿ ಈ ಜನ್ಮದ ಆ ಮನುಷ್ಯನ ಜನ್ಮದ ಸಂದರ್ಭದಲ್ಲಿ ತನ್ನನ್ನು ತಾನು ಮುಕ್ತವಾಗ್ಲಿಕ್ಕೆ ಬೇಕಾದಂತ ಎಲ್ಲ ಬದುಕಿದ್ದಾಗ್ಲೇ ಎಲ್ಲಾ ವಾತಾವರಣವನ್ನು ಕೂಡ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಅದರಿಂದಾಗಿ ಬದುಕಿನ ನಂತರ ಅಂದ್ರೆ ಒಬ್ಬ ಮನುಷ್ಯನ ದೇಹದ ಪರಿವರ್ತನೆಯ ನಂತರ ಏನಿರುತ್ತೆ ಎಂಬತಕ್ಕಂಥದ್ದು ಗೊತ್ತಾಗುತ್ತೆ. ನಾನು ಹೇಗಿರ್ತೀನಿ ಎಂಬತಕ್ಕಂಥದ್ದನ್ನು ಮೊದಲೇ ರಚನೆ ಮಾಡ್ಕೊಂಡಿರ್ತಾರೆ. ಯಾವಾಗ ಸಕಾರಾತ್ಮಕ ರಚನೆ ಆಗಿರುತ್ತೆ ಅಂತ ಸಂದರ್ಭದಲ್ಲಿ ಜೀವನ ಮುಕ್ತಾಯವಲ್ಲ ಎಂಬತಕ್ಕಂಥದ್ದು ಅವ್ರಿಗೆ ಗೊತ್ತಾಗುತ್ತೆ. ದೇಹದ ಪರಿವರ್ತನೆ ಆದಂತಹ ಪಕ್ಷದಲ್ಲೂ ಕೂಡ ಜೀವನ ಮುಕ್ತಾಯವಲ್ಲ ಎಂಬತಕ್ಕಂಥದ್ದು ತಿಳಿಯುತ್ತೆ. ಅದರಿಂದಾಗಿ ಬದುಕಿದ್ದಾಗಲೇ ಈ ರೀತಿಯಾದಂತಹ ಆವಿಷ್ಕಾರಿಗಳಾಗಿರ್ಬೋದು, ಸಿದ್ಧಪುರುಷ ಸಾಧಕರಾಗಿರ್ಬೋದು, ಭವಬಂಧನ ಮತ್ತು ಕರ್ಮಫಲಗಳಿಗೆ ಸಿಕ್ಕಿ ಹಾಕಿಕೊಳ್ಳಬಾರದು.
ಜವಾಬ್ದಾರಿಗಳಲ್ಲಿ ಬಂಧಿತರಾಗಬಾರದು ಅನ್ನುವ ಕಾರಣಕ್ಕೆ ಇಂಥ ಅಂಶಗಳಿಂದ ಮುಕ್ತರಾಗಿರ್ತಾರೆ. ಹಾಗಾದ್ರೆ ಸಾಂಸಾರಿಕ ಜೀವನವನ್ನು ಮಾಡ್ತಿರ್ತಕ್ಕಂಥವರ ಕತೆ ಏನು? ಸಾಂಸಾರಿಕ ಜೀವನವನ್ನು ಮಾಡ್ತಾ ಇದ್ರೆ ಯಾವುದೇ ರೀತಿಯಾದಂತಹ ಭವಬಂಧನಗಳಿಗೆ ಸಿಲುಕಿಲ್ಲ ಅಂತ ತಿಳ್ಕೊಳ್ಳಿ. ಯಾವಾಗ ಬಂಧನಿಗೆ ಸಿಲುಕಿಲ್ಲದೆ ತನ್ನ ಕರ್ತವ್ಯ ಕಾರ್ಯ ಎಂಬ ಕಾರಣಕ್ಕೆ ಸಾಂಸಾರಿಕ ಜೀವನವನ್ನ ನಿರ್ವಹಿಸ್ತಾ ತನ್ನೆಲ್ಲಾ ಕರ್ತವ್ಯಗಳನ್ನು ನಿಭಾಯಿಸಿದ್ರೆ ಮನುಷ್ಯ ಬದುಕಿದ್ದಂತೆಯೇ ಮುಕ್ತವಾಗಿರ್ತಾರೆ. ತಿಳಿದವರಾಗಿದ್ದರೆ ಈ ಸ್ಥಿತಿಯಲ್ಲಿ ಮುಕ್ತವಾಗಿರ್ತಾರೆ. ಆ ತಿಳುವಳಿಕೆ ಇಲ್ಲ ಅಂದ್ರೆ ಅವರು ಬಂಧನದಲ್ಲಿ ಸಿಲುಕೊಂಡಿರ್ತಾರೆ. ಇದೇ ಸತ್ಯ. ಈ ಅಂಶಗಳನ್ನ ಮನಗಾಣಬಹುದು, ಯಾವ ಕಾರಣಕ್ಕೆ ಈ ರೀತಿಯಾಗಿ ಇರ್ತಾರೆ ಅಂತಕ್ಕಂಥ ನೈಜ ಅಂಶ ಕರ್ಮ ಫಲಗಳೇ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಮತ್ತು ಸಮಸ್ಯೆ ಪಕ್ಷದಲ್ಲಿ, ಮಾಟಿ ಮತ್ತು ಮತ್ತು ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬಹುದು. ತಂತ್ರಮಂತ್ರ ಬಾಧೆಗಳು ಇಲ್ಲದಿದ್ದಂತಹ ಪಕ್ಷದಲ್ಲೂ ಕೂಡ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣಕ್ಕಾಗಿ ಯಾವುದೇ ತಂತ್ರಮಂತ್ರದ ಆತ್ಮಗಳಿಲ್ಲದೆ ಬೇರೆ ರೀತಿಯಾದಂತಹ ಆತ್ಮಗಳ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ, ಆ ವಾತಾವರಣ ಹಾನಿಕಾರಕ ಇದ್ದಂತಹ ಪಕ್ಷದಲ್ಲಿ ಇಂಥ ಧೂಪದ ಪೌಡರ್ನ ಹಾಕುವುದು, ಬೆಳಗ್ಗೆ ಸಾಯಂಕಾಲ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳ ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದನ್ನು ಬಳಸಿ ಸದುಪಯೋಗವನ್ನು ಪಡೆಯಬಹುದು. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ, ಅಂಗಸಾಮ, ಸಂಖ್ಯಾಶಾಸ್ತ್ರ, ಜ್ಯೋತಿಶಾಸ್ತ್ರ, ವಾಸ್ತುವಿಷಯಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇದ್ದರೆ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.